ನಮಸ್ಕಾರ ಗೇಮರ್ಸ್, ಅಂತೂ ಇಂತೂ O B fifty two update ಬಂತ್ರಿ. ಆ ಅಪ್ಡೇಟ್ನ್ಯಾಗ ಗರೇನದವರು ಜುಜುತ್ಸು ಕೈಸನ್ ಜೊತೆ ಕೊಲ್ಯಾಬ್ ಮಾಡ್ಯಾರಿ. ಈ ಎನಿಮೆ ಒಂದ್ ಲೆಕ್ಕಕ್ಕೆ ನನಗ ಬಾಳ ಇಷ್ಟ ರೀ. ಚುಮ್ಮಿ ಚೂರಿ ಐತಿ, ಅದ್ರ ಜೊತೆನೆ ಕೊಲ್ಯಾಬ್ ಆಗೈತಿ. ನಮಗ್ ಪುಕ್ಷಟೆ ಒಳಗ ಮೇನ್ ಕ್ಯಾರೆಕ್ಟರ್ನ ಕೊಟ್ಬಿಟ್ಟಾರ ಮಬ್ಲೋಡಗಳ ಇರುವಲ್ತಕ. ನೋಡೋಣ ಗೇಮ್ನಾಗ ಏನೇನ್ ಚೇಂಜ್ ಆಗೈತೆ ಅಂತೇಳಿ. ಮ್ಯಾಚ್ ಬರ್ರಿ. ಹಂಗ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's begin the game. ಅಲ್ಲೂ ಮಾರ, ನಮ್ಗೆ ಈಗ ಇದ್ದಿದ್ ಕಾಲೇಜಿಗೆ ಹೋಗಾಕ್ ಮನಸ್ ಬರಾತಿಲ್ಲ. ಇಲ್ಲಿ ಮತ್ ಪೀಕ್ ಕಸ ಹೈಸ್ಕೂಲ್ ಹಾಕ್ಯಾರ. ಇಲ್ಲಿ ಮತ್ ಹೈಸ್ಕೂಲ್ ಡಂಗ್ಬೇಕ ಇನ್ನು. ಇಲ್ಲಿ ಇಸ್ಕಿ ಮಾಕ ಇಲ್ಲಿ ಬಂದ್ ನೋಡ್ರ ಪುಕ್ಷಟೆ ಕಿಲ್ಲ. ಅಲ್ಲ ಅಲ್ಲ, ಫಸ್ಟ್ ಕಿಲ್ಲ ಪುಕ್ಷಟೆ ಆಗೈತೆ ಅಂದ್ರೆ ಈ ಮ್ಯಾಚ್ ಅಂತೂ ಮಸ್ತ್ ಗಿಚ್ ಗಿಲಿ ಹೋಕತಿ. ಈ ಕಡೆ ಸೈಡ್ ಬಂದ್ ನೋಡ್ರ ಅಣ್ಣ ಎಂಬತ್ತರ ಸ್ಪೀಡ್ನಾಗ ಎಲ್ಲಿ ಓಡ್ ಹೊಂಟಾರ ಕಾಣತಾನ. ಅವ ಎಲ್ಲಿ ಹೊಂಟಾನಂತ ಹೊರ ನೋಡಕತ್ರ ಬಡ್ಡಿ ಮಗ ನಮ್ಮ ನೋಡಿ ನೂರು ಸ್ಪೀಡ್ನಾಗ ವಾಪಸ್ ಬರಾಕತ್ತಾನ. ಏನ್ ಲಜ್ಜಿಗೆಟ್ ನಿಂತಾನ ಇವ. ಇವ ಏಳು ಮಿಂಟ್ರಿ ಆದ್ರ ಹದ್ನಾಲ್ಕು ಮಿಂಟ್ರಿ ಅನ್ಕೊಂತ ನೂರ ಐವತ್ತರ ಸ್ಪೀಡ್ನಾಗ ಹೋಗಿ ಎರಡ್ ಮೂರ್ ಬುಲೆಟ್ ಎಶುನ ಯಪ್ಪ ಅಂದ್ರೂ ಸಾಲಿಲ್ಲ. ಈ ಕಡೆ ಬಂದ್ ಬೆತ್ತ ನೋಡೋ ಕಡತ. ಆದ್ರೂ ಇವ್ ಕೂಡ ಎಂಬತ್ತರದ ನೂರದ ದೇಡ್ ನೂರದ ಆಡಕ್ ಬಾಳ ಮಜಾ ಬಂತಪ್ಪ ನನಗಂತ್ರು ಗೈಸ್. ಆಮೇಲೆ ಈ ಸೈಡ್ ಬಂದ್ ನೋಡ್ರಿ, ಇವೇನೋ ಮರ ನೀಲಿ ನೀಲಿ ಇಸ್ಕಿ ಮೋಕ ನನಗ ಬಂದು ಲೋ ಮರ ಅವಣ ಒಮ್ಮೊಮ್ಮೆ ಹೆದ್ರೆ ಬಿಟ್ಟಿದ್ದೆ ಗೈಸ್. ನಾನ್ ನಿಮ್ಗೊಂದ್ ವಿಷಯ ಹೇಳೋದ್ ಮರ್ತ ಬಿಟ್ಟಿದ್ರಿ. ಅದೇನಂದ್ರ ನಾನ್ ಅಪ್ಪ ಆಗೇನ್ರಿ. ನಮಗಾಗತ್ತೆ ಇಲ್ಲ ಇಲ್ರಿ ನಿಮಗ. ನಾ ಹೇಳ್ತೇನ್ರಿ, ನನ್ ಗರ್ಲ್ ಫ್ರೆಂಡ್ ಬಂದ್ಬಿಟ್ಟೆ M five ninety M five ninety ನಾನು ಒಂದ್ ಸ್ವಲ್ಪ ಕುಸ್ತಿ ಹಿಡ್ದಿವ್ರಿ. ಅದಾಗಿ ಒಂದ್ ತಿಂಗಳಾಗಿಂದ ಈ ಸುತ್ತಿಗೆ ಹುಟ್ಟಿತ್ ನೋಡ್ರಿ. ನೀವು ಕೇಳ್ಬೇಡ್ರಿ ಗೈಸ್, ಗನ್ಸೋ ಹೆಂಗ್ಸೋ ಅಂತ ಹೇಳಿ ನಾನೇ ಹೇಳ್ಬಿಡ್ತೇನೆ. ಇದು ನನ್ನ ಪ್ರೀತಿಯ ಗಂಡ ಮಗಳು. ಗೈಸ್, ಈ ಸೈಡ್ ಬಂದ್ ನೋಡ್ರ ಅಣ್ಣ ಫುಲ್ ಜೋರಮೆ ಓಡೊಂಟಿದ್ದ. ನಾವು ಅದೇವಲ್ಲೋ, ನಾವು ಪೂರ್ತಿ ಹೆಲ್ಪ್ ಮಾಡ್ತೇವೆ ತಗೋ. ನಿನ್ನ ಒಂದು ಬರ್ಮೋಡ ಮ್ಯಾಪ್ ಇಂದನ ಮಾಯ ಮಾಡಿದ್ ನಿನ್ನ. ಇಲ್ಲಿ ಜಿಪ್ಲೈನ್ ಹತ್ಕೊಂಡ ಜುಯ್ ಏನಂಗ್ ಜೋಕಾಲಿ ಆಡ್ಕೊಂತ ಹೊಂಟ್ರ. ಇಲ್ಲಿ ನಮಗ್ ಕಂಡ ಕರಗ ಸ್ವಾಮಿ ಮಗ. ಆ ಕರಗ ಸ್ವಾಮಿ ಅವ್ನ ಕ್ಯಾರೆಕ್ಟರ್ ಹಾಕೊಂಡ್ ಮಾಯ ಆಗೋಕಿನ ಮೊದ್ಲ ನಾವ ಅವ್ನ ದೇಶದಿಂದ ನಾವು ಮಾಯ ಮಾಡ್ಬಿಟ್ಟಿವಿ.
ಇದ್ಯಾವ್ದೋ ಹೊಸ ಪ್ರತಿಭೆ?
ಈಗ ನಾ ನಿಮಗ್ ತೋರಿಸ್ತೇನೆ ನನ್ನ ಗಂಡ ಮಗಳ ಧೈರ್ಯ. ಇಲ್ಲೇ ಮ್ಯಾಗ್ ಬಂದ್ ನೋಡ್ರಿ, ಇವ್ ಯಾವ ಒಂದ್ ಲೀಟ್ರಿನ್ ಟ್ಯಾಂಕಿನ ಹಿಂದ್ ಕಟ್ಕೊಂಡ ಹೇಲಾಕ್ ಕುಂತಿದ್ದ. ನಡಿ ನಡಿ ನಿಮ್ಮ ಅವ್ನ್ ಎಲ್ಲೇ ಹೇಳಾಕ್ ಕುಂಡಿರ್ತೀರೋ ಏನ್ ಚಿಕ್ಕ ಕರಗ ಸ್ವಾಮಿ ಮಕ್ಳು ಕೊಡ್ರಿ ಮಾರ್ಯ ನನಗ. ನೋಡಿದ್ರಿ ಗೈಸ್, ಏನ ಅಲ್ಲಿ ನಮ್ ಗರ್ಲ್ ಫ್ರೆಂಡ್ ಹೊತ್ತಾಡ್ರಿ. ಎರಡ ಎರಡು ಬುಲೆಟ್ನ ಅವ್ನ ಅವ್ನ ಮುಂದೆ ಒಂದ್ ಹರಿದ್ ಹನ್ನೆರಡ ಮಾಡ್ತಾಳ. ಆ ಕಡೆಯಿಂದ ಸೀದಾ ನಾವು ಭೀಮಾ ಶಕ್ತಿಗೆ ಬಂದಿವಿ. ಇಲ್ಲ ಬಂಗ್ ಹಂಟಕೊಂಬಂದಿವಿ ಒಂದ್ ಮುಕ್ಕಳ ದಂಟ ಹಾಕ್ಲಿ. ಈಗ ಪಾ ನೋಡ್ರಿ, ಗಾಡಿ ತೊಗೊಂಡ್ ಅವ್ನ ಅವ್ನ ಗರ್ಲ್ ಫ್ರೆಂಡಿಗೆ ಮೀಟ್ ಹಾಕೊಂಟಾನ. ನೀನ್ ಅವ್ನು ಇಲ್ಲ, ನಮಗ ಒಬ್ಬಾಕಿ ಗರ್ಲ್ ಫ್ರೆಂಡ್ ಇಲ್ಲ, ನೀ ನೋಡ್ರಿ ಹಂಗ ಓಡ್ರಿ ಹೊಂಟಿ ಬದ್ಮಾಸ್ ಹರ್ಷಿ ಗಂಡ. ಆ ಇಲ್ಲಿಂದ ಸೀದಾ ಅವ್ನ್ ಸ್ವರ್ಗಕ್ಕೆ ಕಳ್ಸಿದ್ವಿ. ಯಪ್ಪ ಇಮ್ಯಾರು ನನ್ ಸ್ವರ್ಗಕ್ಕೆ ಕಳ್ಸಕ್ ಬರತಾನ, ನಾವ್ ಅಲ್ಲಿ ಮರ ನನಗೆ ಇಷ್ಟ ಜಲ್ದಿ ಸ್ವರ್ಗಕ್ಕೆ ಹೋಗಕ್ ಮನಸ್ಸಿಲ್ಲ, ನಡಿ ನೀನ್. ಅವ್ನ್ ನೋಡ್ರಿ ಗೈಸ್, ನನ್ನ ಗಂಡ ಮಗಳದ ಪವರ್ ತೋರಿಸನ್ರಿ ಗೈಸ್. ಅವಂದಿಗೆ ಹರಿದ್ ಹನ್ನೆರಡಗೈತಿ. ಅವ್ನ ಹೊಲಿಗೆ ಹಾಕೋಲಿ, ನಾವು ಅಲ್ಲಿ ಮಟ ಬಡ ಬಡ ಹೊಲಿಗೆ ಹಾಕೊಂಡ್ ಬರ್ರಿ. ನಾವಿಲ್ಲಿ ಇಬ್ರು ಕೂಡ ಬಡ ಬಡ ಹೊಲಿಗೆ ಹಾಕೊಂಡು ಇಬ್ರು ಒಮ್ಮಿಗ್ಲೆ ಹೊರಗ್ ಬಂದಿವಿ. ಆದ್ರೆ ನನ್ನ ಗಂಡ ಮಗಳ ಒಂದ್ ಹರಿದ್ ಹನ್ನೆರಡು ಮಾಡಿದ್ಲ. ಈ ಸಲ ಹೊಲಿಗೆ ಹಾಕೊಳಕ್ ಇನ್ನೊಮ್ ಚಾನ್ಸ ಕೊಡುದಿಲ್ರಿ. ಆಗ್ಲೇ ಏನೋ ಒಂದ್ ಚಾನ್ಸ್ ಕೊಟ್ಟಿದ್ವಿ ಹೊಲಿಗೆ ಹಾಕೊಳಕ, ಈ ಸಲ ಮಾತ್ರ ಚಾನ್ಸ್ ಕೊಡೋ ಸೀನ ಇಲ್ ಬಿಡ.
ಈ ಕಡೆ ಭೀಮಾಶಕ್ತಿ ಕಡೆ ಬಂದ್ರ ಹಲ್ಕಟ್ ಭಾಡ ನಾನು ಬರೀ ಮೂವತ್ತಾರು ಗ್ರಾಮ್ನಾಗ ಬಿಟ್ಟಾನ ಇವ್ನು. ಅವ್ನು ಒಂದ್ ಗ್ರಾಮ್ನಾಗ ಬಿಡುದಿಲ್ಲ ಅವ್ನು ತಗೋನಿ. ಅವ್ನು ಇರುದು ಅರವತ್ತೊಂದು ಗ್ರಾಮ್ನಾಗ ಅದಾನ. ಇಲ್ಲಿ ತಿಂಡಿ ಇಲ್ಲ ನನಗ ತೋರ್ಸಾತಾನೋ ಇವನ್. ಬಡ ಬಡ ಕ್ಲಿಯರ್ ಮಾಡ್ಕೊಂಡ ಇಲ್ಲಿಂದ ಸಿದ್ಧ ನೆಕ್ಸ್ಟ್ ಎನಿಮಿ ಕಡೆ ಹೋಗೊಂಬರ್ರಿ. ಈ ಸೈಡ್ ಬಂದ್ ನೋಡ್ರಿ, ಇಸ್ಕಿ ಮಾಕ ಪೂರ್ತಿ ಸ್ಕ್ವಾಡ್ ಐತ್ರಿ ಗೈಸ್ ಇಲ್ಲಿ. ಇದ್ರ ಒಬ್ಬನ್ರ ತಕೋಬೇಕಂತ ಹೇಳಿ ಅವ ಕುಬಾಕ್ ಹೋಗಿ ನಿಂತಾನ ಬೆಡ್ಡ. ಅವ್ನು ಅವ್ನು ಅಂದ್ರ ಕಿಲ್ ತಕೊಂಡಿ ಆ ಕಡೆಯಿಂದ ಪೂರ ಸ್ಕ್ವಾಡ್ ಹೊಡಕತೈತಿ. ನಾ ಬಡ ಬಡ ಕಿಲ್ ತಕೋಬೇಕ್ರಿ ಗೈಸ್. ಇವ್ನು ಅವ್ನು ನಮ್ ಡೈಲಾಗ್ ಒಂದರಿ, ಜೀವ ಹೋದ್ರ ಹೋಲಿ, ಕಿಲ್ ಮಾತ್ರ ಸತ್ರ ಹೋಗ್ಬಾರ್ದು. ಇಲ್ಲೇ ಮತ್ತ ನಂಗ ರಿಟರ್ನ್ ಆಗಿ ಜೀವದಾನ ಸಿಗತ್ತೀವಿ ಅಲ್ಲ. ನಿಮ್ಮ ಅವ್ರ ಪುರ್ಸೋತ್ ಬಿಡ್ರು ಅಲ್ಲಿ ಬಾ. ನನ್ನ ಗಂಡ ಮಗಳ ದಾಡಿ ನನ್ನ ಕೈಯಾಗ ನಡಿ ನಿಮ್ಮ ಅವ್ನು. ನನ್ನ ಗಂಡ ಮಾಡಲ್ ಹಿಂಗಾರಿ ನೋಡ್ರಿ ಗೈಸ್, ಒಂದ ಒಂದ್ ಬುಲೆಟ್ನ ಹರಿದ್ ಹನ್ನೆರಡು ಮಾಡ್ತಾಳೆ. ಇಲ್ಲಿಂದ ಸಿದ್ಧ ತಳಗ್ ಹೋಗ್ಬರ್ರಿ, ಯಾಕಂದ್ರ ತಳಗ್ ಇನ್ನ ಹೊಡೆದಾಡ ಚಲೋ ಐತಿ ಗೈಸ್. ಇನ್ ಲಾಸ್ಟ್ ಒಬ್ಬ ಎನಿಮಿ, ಅಯ್ಯೋ ಯಪ್ಪ, ಅದು ಉಳ್ದಿತ್ತು, ಅದು ಸತ್ತ ಬಿಡುತ್ತೆ. ಇಲ್ಲಿ ನೋಡ್ತಾ ನೋಡ್ತಾ ಹನ್ನೊಂದು ಕಿಲ್ ಜೊತೆ ನಮ್ದು ಬೂಯ್ ಆಗೈತಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you, take care, bye bye.